20 ವರ್ಷದ ಮೇಲಾಗಿದೆ ಈ ರೋಡ್ ಮಾಡಿಸಿ. ಯಾರು ಶಾಸಕರು ಬರಲಿ, ಯಾರು ಇದು ಮಾಡಿದ್ರು ಏನೂ ಆಗಿ ಪ್ರಾಣ ಹೋಗಂಗಾಯ್ತದೆ ಸರ್. ಇನ್ನೇನು ಏನಂತ ಹೇಳ್ಕೊಳ್ಳೋಣ ಹೇಳಿ. ಇಲ್ಲಿ ಮುಖಂಡರುಗಳೆಲ್ಲರೂ ಅದೇ ಹೇಳ್ತಾರೆ, ಈ ತಿಂಗಳು ಪೂಜೆ ಮಾಡ್ತಾವೆ, ಬರೋ ತಿಂಗಳು ಪೂಜೆ ಮಾಡ್ತಾವೆ, ಸಾಂಕ್ಷನ್ ಆಗಿದೆ, ಬರೀ ಇದೇ ಕತೆ ಸರ್. ಇನ್ನೊಂದು ಶಾಸಕರು ಇಲ್ಲಿಂದ ಕಳಲ ಗಂಟೆ ಏನೋ ಮಾಡ್ತೀವಿ ಅಂದ್ಬಿಟ್ಟು ಸ್ವಲ್ಪ ಫಂಡ್ ರಿಲೀಸ್ ಮಾಡಿದ್ರು, ಕಳಲಲ್ಲಿ ಮಾಡಿದ್ರು. ಇಲ್ಲಿ ಬರೋ ಗಂಟೆ ಅಧಿಕಾರ ಹೋಯ್ತು ಅವ್ರಿಗೆ ಅಷ್ಟೇ. ಕಳಲೆ ರೋಡ್ ಮಾಡಿದ್ದಾರೆ ನೋಡಿ, ಮೇನ್ ರೋಡಿಂದ ಕಳಲೆ ಗಂಟೆ ಮಾಡಿದ್ದಾರೆ ಸರ್. 100 ಸತಿ ಭೇಟಿ ಮಾಡಿದ್ದಾರೆ. ಅವ್ರು ಗೆದ್ದ ಮೇಲೆ ಒಂದ್ ದಿನನೂ ಈ ರೋಡ್ಗೆ ಬಂದೇ ಇಲ್ಲ ಅವರು.
ಯಾರು?
ದರ್ಶನ್ ಧ್ರುವನಾರಾಯಣ ಅವರು.
ಬಂದಿದಾರಲ್ರಿ ಯಾರೋ ತೀರ್ಕೊಂಡಾಗೆಲ್ಲ.
ಅಯ್ಯ ಸರ್, ಅದೇನೆ ಬರ್ತಾರೆ, ತೀರ್ಕೊಂಡಿದಾಗ ಬರ್ತಾರೆ, ಒಂದು ವಿಸಿಟ್ ಕೊಟ್ಬಿಡ್ತಾರೆ. ಈ ವಾರ ಬರೋ ವಾರ ಬರ್ತೀವಿ, ಆ ವಾರ ಬರ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೊರ್ಟೋಗ್ತಾರೆ ಅಷ್ಟೇ
ಯಾರ್ಯಾರಿಗೆ ಮನವಿ ಕೊಟ್ಟಿದ್ದೀರಿ?
ಸರ್. ಅವ್ರಿಗೆ ದರ್ಶನ್ ಇವ್ರಿಗೆ ಮನವಿ ಕೊಡ್ತಾರೆ. 20 ವರ್ಷದ ಮೇಲಾಗಿದೆ ಈ ರೋಡ್ ಮಾಡಿಸಿ. ಬಟ್ ಯಾರು ಶಾಸಕರು ಬರಲಿ, ಯಾರು ಇದು ಮಾಡಿದ್ರು ಏನೂ ಆಗಿಲ್ಲ. ಈ ತಿಂಗಳು, ಈ ವರ್ಷ, ಬರೋ ವರ್ಷ ಇದೇ ಥರ ಅನ್ಕೊಂಡು ಹೋಗ್ತಾ ಇದ್ರು.